ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೊಂದು ಪ್ರಾರಂಭವಾಗಿ ಒಂದು ದಿನ ಕಳೆದಿದೆ. ಅಸಲಿ ಆಟವು ಪ್ರಾರಂಭವಾಗಿದೆ. ಆದರೆ ಆಟದ ನಡುವಲ್ಲಿ ಪಾಪ ಪ್ರಜ್ಞೆ ತೋರಿಸಿ ಲಕ್ಸುರಿ ಬಜೆಟ್ ಅನ್ನು ಕಳೆದುಕೊಂಡಿರುವ ಘಟನೆ ಸ್ವರ್ಗದ ನಿವಾಸಿಗಳಿಗೆ ಎದುರಾಗಿದೆ. ಅಚ್ಚರಿ ಸಂಗತಿ ಎಂದರೆ ನೀರಿನಿಂದಾಗಿ ಸ್ವರ್ಗದ ನಿವಾಸಿಗಳು ಬಿಗ್ ಬಾಸ್ ಕೊಟ್ಟ ಲಕ್ಸುರಿ ಬಜೆಟ್ ಕಳೆದುಕೊಂಡಿದ್ದಾರೆ. ಪಾಲಿಗೆ ಬಂದದ್ದನ್ನು ಜೋಪಾನವಾಗಿಟ್ಟುಕೊಂಡು ಹೊಟ್ಟೆ ತಣಿಸುವ ಬದಲು ಇದೀಗ ಸಿಕ್ಕ ಬಜೆಟ್ ಅನ್ನು ಕಳೆದುಕೊಂಡಿದ್ದಾರೆ. ನರಕದ ನಿವಾಸಿಗಳು ನೀರು ಕೇಳಿದರೆಂದು ಸ್ವರ್ಗದ ನಿವಾಸಿಗಳು ನೀರು ಕೊಟ್ಟಿದ್ದಾರೆ. ಲಾಯರ್ ಜಗದೀಶ್ ಸ್ವರ್ಗದ ನಿವಾಸಿಯಾಗಿದ್ದು, ನರಕದ ನಿವಾಸಿಗಳು ಗಂಟಲು ನೋವು ನೀರು ಬೇಕು ಎಂಬ ಕಾರಣಕ್ಕೆ ನಿಯಮ ಉಲ್ಲಂಘಿಸಿದ್ದಾರೆ. ಅವರಿಗೆ ನೀರನ್ನು ಕೊಟ್ಟಿದ್ದಾರೆ. ಇದನ್ನು ಕಂಡ ಬಿಗ್ ಬಾಸ್ ಲಕ್ಸುರಿ ಬಜೆಟ್ ಹಿಂದಿರುಗಿಸುವಂತೆ ಕೇಳಿಕೊಂಡಿದ್ದಾರೆ. ಒಬ್ಬರಿಂದಾಗಿ ಬಜೆಟ್ ಕಳೆದುಕೊಂಡು ಸಪ್ಪೆ ಮೋರೆ ಹಾಕಿದ್ದಾರೆ. ಇನ್ಮುಂದೆ ಸ್ವರ್ಗದ ನಿವಾಸಿಗಳಿಗೆ ನೀರೇ ಗತಿ ಎಂಬಂತಾಗಿದೆ. ಇನ್ನು ಬಿಗ್ ಬಾಸ್ನ ಮೊದಲ ದಿನ ಯಮುನಾ, ಜಗದೀಶ್ ಹಾಗೂ ಚೈತ್ರಾ ಕುಂದಾಪುರ ಅವರ ಧ್ವನಿ ಹೆಚ್ಚಾಗಿ ಬಿಗ್ ಬಾಸ್ ಮನೆಯಲ್ಲಿ ಸದ್ದು ಮಾಡಿದೆ. ಉಳಿದ ಸ್ಪರ್ಧಿಗಳ ನಡುವೆಯೂ ಸಣ್ಣ ಸಣ್ಣ ಕಾರಣಕ್ಕೆ ಮಾತಿಗೆ ಮಾತು ಬೆಳೆದಿದೆ. ನರಕ ನಿವಾಸಿಗಳಾಗಿರುವ ಮಾನಸ ಹಾಗೂ ಚೈತ್ರ ಅವರ ನಡುವೆ ಧ್ಯಾನದ ವಿಚಾರಕ್ಕೆ ಜಗಳ ನಡೆದಿದೆ. ನನಗೆ ಈ ಧ್ಯಾನ ಮಾಡುತ್ತಾರೆ ಅಲ್ವಾ, ಅವರ ಮೇಲೆ ಒಂಚೂರು ಡೌಟ್ ಇರುತ್ತೆ, ಇದು ಮಾಡುತ್ತಾ ಇದ್ದಾರಾ ಇಲ್ವಾ ಅಂತ ಹೇಳಿ ಮಾನಸ ನಕ್ಕಿದ್ದಾರೆ. ಇದನ್ನು ಕೇಳಿದ ಚೈತ್ರ ಅವರು, ನಿಮ್ಮದೆಷ್ಟು ಇದೆ ನೀವು ನೋಡ್ಕೊಳ್ಳಿ, ಅನುಮಾನ ಅಂತ ಜಡ್ಜ್ಮೆಂಟ್ ಕೊಡ್ಬೇಡಿ, ಮಾತನಾಡುವುದಕ್ಕೂ ಒಂದು ಲೆವೆಲ್ ಬೇಕು, ನಾನು ಏನು ಮಾಡಿದರೂ ಅದು ತಪ್ಪು ಅದು ತಪ್ಪು ಅನ್ನೋಕೆ ಇವರು ಯಾರು ಎಂದು ಚೈತ್ರ ಪ್ರಶ್ನೆ ಮಾಡಿರುವುದನ್ನು ಪ್ರೋಮೋದಲ್ಲಿ ತೋರಿಸಲಾಗಿದೆ. ಇದೇ ವಿಚಾರಕ್ಕೆ ಇವರಿಬ್ಬರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಇದಲ್ಲದೆ ಇಂದು ಉಳಿದ ಸ್ಪರ್ಧಿಗಳ ನಾಮಿನೇಷನ್ ಪ್ರಕ್ರಿಯೆ ನಡೆಯಲು ಟಾಸ್ಕ್ ನೀಡಲಾಗುತ್ತದೆ. ಈ ನಡುವೆ ಸ್ವರ್ಗ ನರಕದ ಸ್ಪರ್ಧಿಗಳಾದ ಯಮುನಾ ಹಾಗೂ ಶಿಶಿರ್ ನಡುವೆ ಮಾತಿನ ಚಕಮಕಿ ನಡೆಯುವುದನ್ನು ಮತ್ತೊಂದು ಪ್ರೋಮೋದಲ್ಲಿ ತೋರಿಸಲಾಗಿದೆ. ಮೊದಲ ವಾರದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಮನೆಯಲ್ಲಿರುವ ಸ್ಪರ್ಧಿಗಳ ನಿಜವಾದ ಮುಖ ಅನಾವರಣ ಆಗುತ್ತಿದೆ. ಮೊದಲ ದಿನ ಸ್ವರ್ಗ ನರಕದ ಜಂಜಾಟದಲ್ಲಿ ಚೈತ್ರ ಕುಂದಾಪುರ ಅವರು ಎಲ್ಲರ ಕೆಂಗಣ್ಣಿಗೆ ಗುರಿಯಾಗಿದ್ದರು. ನರಕ ನಿವಾಸಿಗಳಿಗೆ ಸ್ವರ್ಗದಲ್ಲಿರುವ ಬಿಗ್ ಬಾಸ್ ಸ್ಪರ್ಧಿಗಳು ಮನೆಯನ್ನು ಕ್ಲೀನ್ ಮಾಡುವ ಟಾಸ್ಕ್ ಕೊಟ್ಟಿದ್ದರು. ಈ ಟಾಸ್ಕ್ ಮಧ್ಯೆ ಚೈತ್ರ ಕುಂದಾಪುರ ಅವರಿಗೂ ಮನೆಯ ಇತರ ಸದಸ್ಯರಿಗೂ ವಾಗ್ವಾದ ನಡೆದಿದೆ. ಚೈತ್ರ ಕುಂದಾಪುರ ಅವರು ಟಾಸ್ಕ್ನ ನಿಯಮಗಳನ್ನು ಸರಿಯಾಗಿ ಪಾಲಿಸಿಲ್ಲ ಅನ್ನೋ ಬಿಗ್ ಬಾಸ್ ಸ್ಪರ್ಧಿಗಳ ವಾದವಾಗಿದೆ. ಹಣ್ಣನ್ನು ಕಚ್ಚಿ ಗಲಾಟೆ ಮಾಡಿದ್ದರಿಂದ ಚೈತ್ರ ಕುಂದಾಪುರ ಅವರನ್ನೇ ಮನೆಯ ಸದಸ್ಯರು ಮೊದಲ ನಾಮಿನೇಟ್ ಸದಸ್ಯನಾಗಿಸಿದ್ದಾರೆ. ಇನ್ನು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಮೊದಲ ನಾಮಿನೇಷನ್ ತಾಪ ಸ್ವರ್ಗಕ್ಕೂ ವ್ಯಾಪಿಸಿದೆ. ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯ ಎರಡನೇ ಹಂತವನ್ನು ಟಾಸ್ಕ್ ರೂಪದಲ್ಲಿ ಆರಂಭ ಮಾಡಲಾಗಿದೆ. ಮೊದಲ ವಾರದ ನಾಮಿನೇಷನ್ನಲ್ಲಿ ಮನೆಯ ಸದಸ್ಯರು ಯಮುನಾ, ಭವ್ಯಗೌಡ, ಗೌತಮಿ ಅವರ ಹೆಸರನ್ನೇ ಸೂಚಿಸಿದ್ದಾರೆ. ಸತ್ಯ ಸೀರಿಯಲ್ ಖ್ಯಾತಿಯ ಗೌತಮಿ ಅವರು ಸ್ವರ್ಗದಲ್ಲಿದ್ದರೂ ನರಕ ನಿವಾಸಿಗಳ ಜೊತೆ ಜಾಸ್ತಿ ಕಾಲ ಕಳೆಯುತ್ತಿದ್ದಾರೆ. ಹೀಗಾಗಿ ಗೌತಮಿ ಅವರ ಹೆಸರನ್ನೇ ಯಮುನಾ ಅವರು ಸೂಚಿಸಿದ್ದಾರೆ. ಯಮುನಾ ಅವರ ಈ ವಾದಕ್ಕೆ ನರಕ ನಿವಾಸಿಗಳಿಂದ ತೀವ್ರ ಆಕ್ಷೇಪ ವ್ಯಕ್ತವಾಗಿದೆ. ನಟ ಶಿಶಿರ್ ಶಾಸ್ತ್ರಿ ಅವರು ಯಮುನಾ ಅವರ ಮೇಲೆ ರಾಂಗ್ ಆಗಿದ್ದಾರೆ, ಯಾರು ನೀವು ಅಂತ ನೀವು ಅಂತ ಕೇಳಬೇಡಿ ಅಂತ ಜಗಳಕ್ಕೆ ಇಳಿದಿದ್ದಾರೆ. ಸದ್ಯ ಮೊದಲ ವಾರದ ನಾಮಿನೇಷನ್ ಕಿಚ್ಚು ಬಿಗ್ ಬಾಸ್ ಮನೆಯಲ್ಲಿ ಜೋರಾಗಿದೆ. ಯಾರು ಹೆಚ್ಚು ಮತಗಳನ್ನ ಪಡೆದು ನಾಮಿನೇಷನ್ ಆಗ್ತಾರೆ, ಮೊದಲ ವಾರದಲ್ಲಿ ಯಾರು ಬಿಗ್ ಬಾಸ್ ಮನೆಯಿಂದ ಔಟ್ ಆಗ್ತಾರೆ ಅನ್ನೋದು ಕುತೂಹಲಕ್ಕೆ ಕಾರಣವಾಗಿದೆ.